Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಟೆಸ್ಲಾದ ರೋಬೋಟ್ಗಳು ಕುಂಗ್ಫು ಅಭ್ಯಾಸ ಮಾಡಿರುವ ವಿಡಿಯೋನ ಉದ್ಯಮಿ ಎಲಾನ್ ಮಸ್ಕ್ ಹಂಚಿಕೊಂಡಿದ್ದರು. ಕಮಾಂಡ್ ಕೊಡದಿದ್ರು, ಪ್ರೋಗ್ರಾಮಿಂಗ್ ಮಾಡದಿದ್ರು ಏನು ಕೆಲಸ ಮಾಡಬೇಕು, ಹೇಗೆ ಕ್ರಿಯೆಗೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದನ್ನ ಕ್ಷಣದಲ್ಲೇ ತಿಳಿದುಕೊಳ್ಳೋದನ್ನ ಎಐ ಆಧಾರಿತ ರೋಬೋಟ್ಗಳು ಕಲಿಯುತ್ತಿವೆ. ಎಐ ಎಷ್ಟೇ ಡೆವಲಪ್ ಆದರೂ ಕಂಪನಿಗಳು, ಫ್ಯಾಕ್ಟರಿಗಳಲ್ಲಿ ಕೌಶಲ್ಯಯುತ ಕೆಲಸಗಳನ್ನು ನಿರ್ವಹಿಸೋಕೆ ಪರಿಣಿತ ಕೆಲಸಗಾರರು ಬೇಕೇ ಬೇಕು. Russia, Japan, Australia, Germany, UAE ಸೇರಿದಂತೆ ಹಲವು ದೇಶಗಳಲ್ಲಿ ಕಾರ್ಮಿಕರಿಗೆ ಡಿಮ್ಯಾಂಡ್ ಇದೆ. ಇಂಥ ಹತ್ತಾರು ದೇಶಗಳಿಗೆ ನುರಿತ ಕೆಲಸಗಾರರನ್ನ ಕಳಿಸಿಕೊಡೋದ್ರಲ್ಲಿ ಮುಂಚೂಣಿಯಲ್ಲಿದೆ ಭಾರತ ದೇಶ. ವಸ್ತುಗಳು, ಆಹಾರ ಪದಾರ್ಥಗಳು, ಸಾಫ್ಟ್ವೇರ್ ಹಾಗೂ ಸೇವೆಗಳನ್ನಷ್ಟೇ ಭಾರತ ರಫ್ತು ಮಾಡ್ತಿಲ್ಲ. ಕೌಶಲ್ಯಯುತ ಕೆಲಸಗಾರರನ್ನೂ ವಿದೇಶಕ್ಕೆ ಕಳುಹಿಸಿಕೊಡುವ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯುತ್ತಿವೆ.
ಭಾರತದ ಲಕ್ಷಾಂತರ ಕೆಲಸಗಾರರು ವಿದೇಶಕ್ಕೆ. ಜರ್ಮನ್, ಜಾಪನೀಸ್ ಭಾಷೆಗಳ ಕಲಿಕೆ.
ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಯುವ ಸಮುದಾಯ ಹಾಗೂ ಕಾರ್ಯಪಡೆಯನ್ನು ಹೊಂದಿರುವ ದೇಶ ಭಾರತ. ಈಗಾಗಲೇ ಒಟ್ಟು ಜನಸಂಖ್ಯೆಯಲ್ಲಿ ಚೀನಾ ದೇಶವನ್ನು ಮೀರಿ ಭಾರತವು ಬೆಳೆದಿದೆ. ಭಾರತದ ಲಕ್ಷಾಂತರ ಯುವಕರು ಹೊಸ ಉದ್ಯೋಗ, ಹೊಸ ಜೀವನ ಮತ್ತು ಹೊಸ ಭವಿಷ್ಯದ ಕನಸುಗಳನ್ನು ಕಾಣ್ತಾ ಇದ್ದಾರೆ. ಆದರೆ ಈ ಕನಸು ಕೇವಲ ಭಾರತದ ಗಡಿಯೊಳಗೆ ಮಾತ್ರ ಸೀಮಿತವಾಗಿಲ್ಲ. ನಮಗೆಲ್ಲ ಗೊತ್ತಿರುವಂತೆ ಭಾರತದಲ್ಲಿ ಕೋಟಿಗಟ್ಟಲೆ ಸಮರ್ಥ ಕಾರ್ಮಿಕರಿದ್ದಾರೆ. ಆದರೆ ಅವರಿಗೆ ಸಾಕಾಗುವಷ್ಟು ಉದ್ಯೋಗ ಸೃಷ್ಟಿಯಾಗ್ತಿಲ್ಲ. ಇದೇ ಸಮಯದಲ್ಲಿ ವಿಶ್ವದ ಹಲವು ಅಭಿವೃದ್ಧಿ ಹೊಂದಿದ ದೇಶಗಳು ವಿಚಿತ್ರ ಸಮಸ್ಯೆಯನ್ನ ಎದುರಿಸುತ್ತಿವೆ. ಅಲ್ಲಿ ಕೆಲಸಗಳಿವೆ, ಆದರೆ ಕೆಲಸ ಮಾಡಲು ಸಾಕಷ್ಟು ಜನರಿಲ್ಲ. ಅಂತಹ ದೇಶಗಳಿಗೆ ಕೆಲಸಗಾರರನ್ನ ಕಳಿಸಿಕೊಡುವುದಕ್ಕೆ ಭಾರತ ಸರ್ಕಾರವು ಒತ್ತು ನೀಡುತ್ತಿದೆ. ಲೇಬರ್ ಮೊಬಿಲಿಟಿ ಈಗ ವಾಣಿಜ್ಯ ಕ್ಷೇತ್ರದಲ್ಲಿ ಆಗುತ್ತಿರುವ ಹೊಸ ಕ್ರಾಂತಿಯಾಗಿ ಗುರುತಾಗಿದೆ. ಇಟಲಿ, ರಷ್ಯಾ ಮತ್ತು ದಕ್ಷಿಣ ಕೊರಿಯಾದಂತಹ ದೇಶಗಳಲ್ಲಿ ಜನನ ಪ್ರಮಾಣಕ್ಕಿಂತಲೂ ಸಾವಿನ ಸಂಖ್ಯೆಯು ಹೆಚ್ಚಾಗುತ್ತಿದೆ ಹಾಗೂ ನಿವೃತ್ತರಾದವರು ಹೆಚ್ಚು ಸಮಯ ಬದುಕು ದೂಡುತ್ತಿದ್ದಾರೆ. ಹೀಗಾಗಿ 2030ರ ವೇಳೆಗೆ ಜಾಗತಿಕವಾಗಿ 45ರಿಂದ 50 ಮಿಲಿಯನ್ ಕಾರ್ಮಿಕರ ಕೊರತೆ ಉಂಟಾಗಲಿದೆ ಎಂದು ಅಧ್ಯಯನ ವರದಿಯೊಂದರಲ್ಲಿ ತಿಳಿಸಿದೆ. ಈ ಕೊರತೆಯನ್ನು ನೀಗಿಸಲು ಭಾರತವು ಎಲ್ಲಾ ರೀತಿಯಲ್ಲೂ ಸಮರ್ಥವಾಗಿದೆ. ಈ ಜಾಗತಿಕ ಅವಕಾಶವನ್ನು ಬಳಸಿಕೊಳ್ಳಲು ಭಾರತ ಸನ್ನದ್ಧವಾಗಿದೆ. ಸರ್ಕಾರವು ಈಗ ಲೇಬರ್ ಮೊಬಿಲಿಟಿಯನ್ನ ಉತ್ತೇಜಿಸುತ್ತಿದೆ. ಈಗಾಗಲೇ ಯುರೋಪ್, ಏಷ್ಯಾ ಮತ್ತು ಗಲ್ಫ್ ವ್ಯಾಪ್ತಿಯ 20ಕ್ಕೂ ಹೆಚ್ಚು ದೇಶಗಳೊಂದಿಗೆ ಕಾರ್ಮಿಕ ಒಪ್ಪಂದಗಳಿಗೆ ಸಹಿ ಹಾಕಿದೆ. ಹಾಗೆ 1983ರ ವಲಸೆ ಕಾಯ್ದೆಯನ್ನು ಬದಲಾಯಿಸಲು ಓವರ್ಸೀಸ್ ಮೊಬಿಲಿಟಿ ಬಿಲ್ ಕರಡನ್ನ ವಿದೇಶಾಂಗ ಸಚಿವಾಲಯವು ಪ್ರಕಟಿಸಿದೆ.
ಜಾಗತಿಕ ಉದ್ಯೋಗ ಮಾರುಕಟ್ಟೆಯೊಂದಿಗೆ ಭಾರತೀಯರನ್ನ ಸಂಪರ್ಕಿಸುವುದು ಹಾಗೂ ವಿದೇಶದಿಂದ ಹಿಂದಿರುಗಿದವರಿಗೆ ಸುರಕ್ಷಿತ ಮತ್ತು ಕಾನೂನುಬದ್ಧವಾಗಿ ವಾಪಸ್ಸಾಗುವುದಕ್ಕೆ ಸೂಕ್ತ ವ್ಯವಸ್ಥೆಯನ್ನು ಖಚಿತಪಡಿಸುವುದು ಹೊಸ ಮಸೂದೆಯ ಉದ್ದೇಶವಾಗಿದೆ. ಜಪಾನ್ನಲ್ಲಿ ಆಟೋ ಉದ್ಯಮದಲ್ಲಿ ಹಲವಾರು ಅವಕಾಶಗಳಿದ್ದು, ಭಾರತದ ಯುವಕ ಯುವತಿಯರು ಅಲ್ಲಿ ಕೆಲಸ ಗಿಟ್ಟಿಸಿ ಬದುಕು ರೂಪಿಸಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ. ದೇಶದ ದೂರ ದೂರದ ಊರುಗಳಿಂದ, ನಗರಗಳಿಂದ ಬಂದು ಜಪಾನ್ ಭಾಷೆ ಮತ್ತು ಅಗತ್ಯ ಕೌಶಲ್ಯಗಳನ್ನು ಕಲಿಯುತ್ತಿದ್ದಾರೆ. 18ರಿಂದ 22, 23 ವರ್ಷ ವಯಸ್ಸಿನ ಯುವಜನರು ಟ್ರೈನಿಂಗ್ ಅಕಾಡೆಮಿಗಳಿಗೆ ಸೇರಿ ಅಥವಾ ಯೂಟ್ಯೂಬ್ನ ವಿಡಿಯೋಗಳಿಂದ ಜಪಾನ್ ಮತ್ತು ಅಲ್ಲಿನ ಭಾಷೆಗಳನ್ನು ಕಲಿಯುತ್ತಿದ್ದಾರೆ.
ವರ್ಷಕ್ಕೆ 15 ಲಕ್ಷ ಕೆಲಸಗಾರರು ವಿದೇಶಕ್ಕೆ. ಜಾಗತಿಕ ಪ್ರತಿಭೆಗಳ ಸೂಪರ್ ಪವರ್ ಭಾರತ.
ಭಾರತೀಯ ಕಾರ್ಮಿಕರಿಗೆ ಯುರೋಪ್ನಲ್ಲಿ ಜರ್ಮನಿ ಹಾಗೂ ಏಷ್ಯಾದಲ್ಲಿ ಜಪಾನ್ ಪ್ರಮುಖ ಉದ್ಯೋಗ ಕಾರಿಡಾರ್ ಆಗಿ ರೂಪುಗೊಳ್ಳುತ್ತಿವೆ. ಫಿನ್ಲ್ಯಾಂಡ್ ಮತ್ತು ತೈವಾನ್ ಕೂಡ ಇತ್ತೀಚೆಗೆ ಭಾರತದೊಂದಿಗೆ ಒಪ್ಪಂದಗಳಿಗೆ ಸಹಿ ಹಾಕಿವೆ. The Global Access to Talent from India Foundation ಪ್ರಕಾರ ಭಾರತವು ಪ್ರಸ್ತುತ ವಾರ್ಷಿಕ 7 ಲಕ್ಷ ಕಾರ್ಮಿಕರನ್ನ ವಿದೇಶಗಳಿಗೆ ಕಳುಹಿಸುತ್ತಿದ್ದು, 2030ರ ವೇಳೆಗೆ ಈ ಸಂಖ್ಯೆಯು 15 ಲಕ್ಷಕ್ಕೆ ಏರಿಕೆಯಾಗಬಹುದು. ಆದರೆ ಈ ಮಹತ್ವಾಕಾಂಕ್ಷೆಯ ಯೋಜನೆಗೆ ಜಗತ್ತಿನಾದ್ಯಂತ ಬೆಳೆಯುತ್ತಿರುವ ವಲಸೆ ವಿರೋಧಿ ನೀತಿಗಳು ಅಡ್ಡಿಯಾಗುವ ಸಾಧ್ಯತೆ ಇದೆ. ಯಾವುದೇ ದೇಶವೇ ಆದರೂ ಅಲ್ಲಿನ ಸ್ಥಳೀಯರನ್ನು ಬಿಟ್ಟು ಬೇರೆ ದೇಶದವರು ಕೆಲಸ ಕಬಳಿಸುತ್ತಿದ್ದಾರೆ ಅಂದರೆ ಅದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗುತ್ತದೆ. ನಾವು ಇಂಡಿಯಾ ಫಸ್ಟ್ ಅನ್ನುವಂಥ ಅಮೆರಿಕ ದೇಶದಲ್ಲಿ ಅಮೆರಿಕವೇ ಫಸ್ಟ್ ಎನ್ನುತ್ತಾರೆ. ಯಾವುದೇ ದೇಶಕ್ಕೆ ಹೋದರೂ ಅಲ್ಲಿ ಸ್ಥಳೀಯರಿಗೆ ಮೊದಲ ಆದ್ಯತೆ ಅನ್ನೋದರಲ್ಲಿ ತಪ್ಪಿಲ್ಲ. ಆದರೆ ಆ ದೇಶಗಳಲ್ಲಿ ಕೆಲಸದ ಅಗತ್ಯಕ್ಕೆ ತಕ್ಕಂತೆ ಕೌಶಲ್ಯವಿರುವ ಕೆಲಸಗಾರರು ಸಿಗಲಿಲ್ಲ ಅಂದರೆ ಆಗ ಭಾರತದಂತಹ ದೇಶಗಳ ಕಾರ್ಮಿಕರಿಗೆ ಡಿಮ್ಯಾಂಡ್ ಬರುತ್ತದೆ. ಡೊನಾಲ್ಡ್ ಟ್ರಂಪ್ ಆಡಳಿತದ ಅಮೆರಿಕದಲ್ಲಿ H-1B visa ಕಾರ್ಯಕ್ರಮವನ್ನು ಟಾರ್ಗೆಟ್ ಮಾಡಿ ಭಾರತೀಯರು ಸೇರಿದಂತೆ ವಿದೇಶಿ ಉದ್ಯೋಗಿಗಳು ಬರೋದನ್ನು ನಿಯಂತ್ರಿಸುವ ಪ್ರಯತ್ನ ಮಾಡ್ತಿರೋದು ಇಂತಹದ್ದೇ ಕಾರಣಕ್ಕೆ. ಕಂಪನಿಗಳು ವಿದೇಶಿಗರ ನೇಮಕಾತಿ ಮಾಡೋದನ್ನ ಕಷ್ಟ ಆಗಲಿ ಅನ್ನೋ ಕಾರಣಕ್ಕೆ ವೀಸಾ ಶುಲ್ಕವನ್ನು $1 ಲಕ್ಷ ಹೆಚ್ಚಿಸಿದೆ. ಜರ್ಮನ್ನ ರಾಯಭಾರಿಯು ಈಗಾಗಲೇ ಹಲವು ಬಾರಿ ಭಾರತದ ಯುವಕರಿಗೆ ದೇಶದ ಬಾಗಿಲು ತೆರೆದಿದೆ ಎಂದು ಹೇಳಿದ್ದಾರೆ. ಜರ್ಮನ್ನಲ್ಲಿ ಓದು ಮತ್ತು ಉದ್ಯೋಗಕ್ಕೆ ಜರ್ಮನ್ ಕಲಿಕೆಯ ಕಡ್ಡಾಯದಲ್ಲಿ ಈಗ ಒಂದಷ್ಟು ಸಡಿಲ ಮಾಡಲಾಗಿದೆ. ಯುವಕರು ತಾತ್ಕಾಲಿಕ ಅವಧಿಗಾಗಿ ವಿದೇಶಕ್ಕೆ ಹೋಗಿ ತಮ್ಮ ದೇಶಕ್ಕೆ ಬಂಡವಾಳ ಮತ್ತು ತಿಳುವಳಿಕೆಯನ್ನು ತರುತ್ತಾರೆ ಎಂಬುದು ಭಾರತದ ಯೋಜನೆ. ಈಗಾಗಲೇ ವಲಸೆ ಹೋದ ಭಾರತೀಯರಿಂದ ವರ್ಷಕ್ಕೆ $135 ಬಿಲಿಯನ್ ಹಣವು ದೇಶಕ್ಕೆ ವರ್ಗಾವಣೆಯಾಗುತ್ತಿದೆ. ಭಾರತವು ಈಗ ಜಾಗತಿಕ ಪ್ರತಿಭೆಗಳ ಸೂಪರ್ ಪವರ್ ಆಗುವತ್ತ ಹೆಜ್ಜೆ ಹಾಕುತ್ತಿದೆ. ಇದು ಮುಂದಿನ ದಿನಗಳಲ್ಲಿ ಎಂತಹ ತಿರುವು ಪಡೆಯಬಹುದು ಅಂತ ಕಾದು ನೋಡಬೇಕಿದೆ.
ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.